ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2023-24ನೇ ಸಾಲಿನ ಬಿ.ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಅರ್ಹತಾ ಪಟ್ಟಿಯನ್ನು ಪ್ರಕಟಪಡಿಸಿ ದಾಖಲಾತಿ ಪರಿಶೀಲನೆ ಕೂಡ ನಡೀತಾ ಇದೆ. ಇವತ್ತು ಅಂದ್ರೆ ಡಿಸೆಂಬರ್ 20ನೇ ತಾರೀಕು ನಿಗದಿಪಡಿಸಿದ ವೇಳಾಪಟ್ಟಿಯಂತೆ ದಾಖಲಾತಿ ಪರಿಶೀಲನೆಗೆ ಕೊನೆಯ ದಿನಾಂಕವಾಗಿದೆ. ಈ ಸಂದರ್ಭದಲ್ಲಿ 1:2 ಪಟ್ಟಿಯಲ್ಲಿರುವಂತಹ ಎಲ್ಲಾ ವಿದ್ಯಾರ್ಥಿಗಳನ್ನ ದಾಖಲಾತಿ ಪರಿಶೀಲನೆಗೆ ಕರೆಯಲಾಗಿದೆ. ಅಂದ್ರೆ ಅರ್ಹತಾ ಪಟ್ಟಿಯಲ್ಲಿರುವ ಎಲ್ಲಾ ವಿದ್ಯಾರ್ಥಿಗಳು ಕೂಡ ತಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿಸಿಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ಅರ್ಹತಾ ಪಟ್ಟಿಯಲ್ಲಿರುವ ಎಲ್ಲಾ ವಿದ್ಯಾರ್ಥಿಗಳಿಗೂ ಸೀಟ್ ಸಿಗುತ್ತಾ ಅನ್ನುವಂತಹ ಒಂದು ಸಂದೇಹ ಮೂಡುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಡೇಟಾಗಳನ್ನ ಅನಾಲಿಸಿಸ್ ಮಾಡುವಂತಹ ಪ್ರಯತ್ನವನ್ನ ಮತ್ತು ವಿಶ್ಲೇಷಣೆ ಮಾಡುವಂತಹ ಪ್ರಯತ್ನವನ್ನ ಮಾಡುತ್ತಿದ್ದೀನಿ. ಗೊತ್ತಿರಲಿ, 1:2 ಪಟ್ಟಿಯಲ್ಲಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ 33,509 ಜನ. ಒಟ್ಟು 33,509 ಜನ ಇದ್ದಾರೆ. ಆದರೆ ಲಭ್ಯವಿರುವ ಸರ್ಕಾರಿ ಕೋಟಾದ ಸೀಟುಗಳ ಸಂಖ್ಯೆ 17,000ಕ್ಕೂ ಅಧಿಕ ಮಾತ್ರ ಇದೆ. 17,000 ಸೀಟುಗಳಿದೆ, ವಿದ್ಯಾರ್ಥಿಗಳು 33,000 ಜನ ಇದ್ದಾರೆ. ಸೊ ಹಾಗಾದ್ರೆ ಎಲ್ರಿಗೂ ಹೆಂಗ್ ಸೀಟ್ ಸಿಗತ್ತೆ? ಇರೋದೇ 17,000 ಸೀಟ್ ಅಂತಂದ್ರೆ 33,000 ಜನರಿಗೂ ಸೀಟ್ ಹೇಗ್ ಸಿಗತ್ತೆ ಅನ್ನುವಂತ ಒಂದಿಷ್ಟು ಸಂದೇಹಗಳು ಮೂಡ್ತಾ ಬರುತ್ತೆ. ಸೊ ಈ ಸಂದರ್ಭದಲ್ಲಿ ಈ ಅರ್ಹತಾ ಪಟ್ಟಿಯಲ್ಲಿರುವ ಎಲ್ಲಾ ವಿದ್ಯಾರ್ಥಿಗಳಿಗೂ ಸರ್ಕಾರಿ ಕೋಟಾದಲ್ಲಿ ಸಿಗೋದಕ್ಕೆ ಸಂಬಂಧಪಟ್ಟಂತೆ ಡೌಟ್ ಇದೆ. Because ಅರ್ಧ ಜನ ಒಳಗಿರ್ತಾರೆ, ಇನ್ನ ಅರ್ಧ ಜನ ಹೊರ ಹೋಗುವ ಸಾಧ್ಯತೆಗಳು ಕೂಡ ಇದೆ. 1:2 ಅದರ ಅರ್ಥನೇ ಏನಂತಂದ್ರೆ, ಒಂದು ಸೀಟಿಗೆ ನಾವಿಬ್ಬರನ್ನ ಬಿಟ್ಟಿದ್ದೀವಿ, ಅದರಲ್ಲಿ 1:2 ಪಟ್ಟಿಯಲ್ಲಿರುವ ವಿದ್ಯಾರ್ಥಿಗಳ ಪೈಕಿನೇ ನಾವು 17,000 ಸೀಟುಗಳನ್ನ ಭರ್ತಿ ಮಾಡಿಕೊಳ್ಳೋದಕ್ಕೆ ಮೊದಲ ಆದ್ಯತೆಯನ್ನು ಕೊಡ್ತಾ ಇದ್ದೀವಿ ಅನ್ನೋದು ಇಲಾಖೆಯ ಪ್ರಸ್ತುತ ಮಾಹಿತಿ. ಇದಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣ ವಿಶ್ಲೇಷಣೆಯನ್ನ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ನೀವೇನಾದ್ರೂ ಅರ್ಹತಾ ಪಟ್ಟಿನಲ್ಲಿ ಇದ್ರಿ ಅಂತಂದ್ರೆ ಖಂಡಿತವಾಗಿಯೂ ಈ ಅನಾಲಿಸಿಸ್ ನಿಮ್ಗೆ ಸಹಾಯ ಆಗೇ ಆಗುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಕೆಲವೊಂದಿಷ್ಟು ಮೂಲಭೂತ ಅಂಶಗಳನ್ನ ನಾವು ತಿಳ್ಕೊಂಡ್ ಬಿಡೋಣ. ಏನು ಅಂತಂದ್ರೆ 1:2 ಅಂದ್ರೆ ಏನಿದು? 1:2 ಅಂತಂದ್ರೆ ಒಂದು ಸೀಟಿಗೆ ಇಬ್ಬರು ವಿದ್ಯಾರ್ಥಿಗಳು ಅಂತ ಅರ್ಥ. ಒಂದು ಸೀಟ್ ಇದೆ, ಇಬ್ಬರು ವಿದ್ಯಾರ್ಥಿಗಳನ್ನ ನಾವು ಆಯ್ಕೆ ಮಾಡಿದೀವಿ. ಹೆಚ್ಚುವರಿಯಾಗಿ ಯಾಕೆ ಮಾಡಿದ್ದಾರೆ, 1:1 ಯಾಕೆ ಮಾಡಿಲ್ಲ ಅಂದ್ರೆ, ಒಂದು ಸೀಟಿಗೆ ಒಬ್ಬರನ್ನೇ ಯಾಕೆ ಮಾಡಿಲ್ಲ ಅಂದ್ರೆ, ಇಲ್ಲಿ ವೆರಿಫಿಕೇಶನ್ ನಲ್ಲಿ ಮತ್ತೆ ಈ ಬೇರೆ ಬೇರೆ ಅಂತ ಒಂದಿಷ್ಟು ಕಾರಣಗಳಿಂದ ರಿಜೆಕ್ಟ್ ಆದಂತಹ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾದ್ರೂ ಕೂಡ 1:2 ಒಂದು ಸೀಟಿಗೆ ಇಬ್ಬರಿದ್ದಾರೆ ಅನ್ನುವಂತ ಒಂದು ಮಾಹಿತಿನ ಇದು ಕೊಡುತ್ತದೆ. ಒಬ್ಬ ವಿದ್ಯಾರ್ಥಿ ಆಯ್ಕೆ ಆದ್ರೆ ಇನ್ನೊಬ್ಬ ವಿದ್ಯಾರ್ಥಿ ಹೊರಗುಳಿಯುವ ಸಾಧ್ಯತೆ ಇದೆ. ಅಂದ್ರೆ ಒಟ್ಟು ವಿದ್ಯಾರ್ಥಿಗಳು 33,509 ಜನ, ಅದರಲ್ಲಿ ಅರ್ಧ ಜನ ಒಳಗೆ ಹೋಗ್ತಾರೆ. 1:2 ಅಂದ್ರೆ ಏನು? ಒಂದು ಸೀಟಿಗೆ ಇಬ್ಬರಿದ್ದಾರೆ, ಒಬ್ರು ಒಳಗೆ ಹೋಗ್ತಾರೆ, ಒಬ್ಬರು ಹೊರಗೆ ಹೋಗ್ತಾರೆ. ಕೆಲವೊಂದು ಸಂದರ್ಭಗಳಲ್ಲಿ ಈ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ನಲ್ಲಿ ಕೆಲವು ಜನ ಅಟೆಂಡ್ ಆಗ್ಲಿಲ್ಲ, ಕೆಲವು ಜನ ರಿಜೆಕ್ಟ್ ಆದ್ರು, ಮತ್ತೆ ಯಾವುದೋ ಕಾರಣಗಳಿಂದ ಒಂದು 5,000 ಜನ ಹೊರಗೆ ಹೋದ್ರು ಅಂದ್ರೂ, ಒಂದು 5,000 ಜನ ಹೊರಗೆ ಹೋದ್ರು ಕೂಡ ನಿಮಗೆ 28,000 ಜನ ವಿದ್ಯಾರ್ಥಿಗಳು ಉಳಿತಾರೆ. ಇಲ್ಲಿ 28,000 ಜನ ಹೊರಗುಳಿ 28,000 ಜನ ವಿದ್ಯಾರ್ಥಿಗಳಲ್ಲಿ ಕಾಂಪಿಟೇಷನ್ ಏರ್ಪಡುತ್ತೆ. ಹಾಗಾಗಿ ಒಟ್ಟು ಅವೈಲೇಬಲ್ ಇರುವಂತಹ ಸೀಟುಗಳು ಸರ್ಕಾರಿ ಬಿ.ಎಡ್ ಕೋಟಾಕ್ಕೆ ಅಂತಂದ್ರೆ ಇಲಾಖೆಯ ವ್ಯಾಪ್ತಿನಲ್ಲಿ 17,500ಕ್ಕಿಂತ ಹೆಚ್ಚು ವೇಕೆನ್ಸಿಗಳು ಈ ವರ್ಷದ ಬಿ.ಎಡ್ ಸರ್ಕಾರಿ ಕೋಟಾದಲ್ಲಿ ಇದೆ. ಕೆಲವು ಕಾಲೇಜುಗಳು ಹೊಸದಾಗಿ ಸೇರ್ಪಡೆಯಾದ್ರಿಂದ ಸ್ವಲ್ಪ ಸಂಖ್ಯೆಗಳಲ್ಲಿ ಬದಲಾವಣೆಯಾಗಿದೆ. ಅದಾಗಿ ಕೂಡ 17,000ಕ್ಕೂ ಹೆಚ್ಚು ಸೀಟುಗಳಿದಾವೆ. ಈ ವರ್ಷ ಬಂದ ಅರ್ಜಿಗಳ ಸಂಖ್ಯೆ 54,000 ಅರ್ಜಿಗಳು ಬಂದಿದೆ. ಆ ಪೈಕಿ 33,000 ವಿದ್ಯಾರ್ಥಿಗಳನ್ನ ಅರ್ಹತಾ ಪಟ್ಟಿನಲ್ಲಿ ಈಗಾಗಲೇ ಪ್ರಕಟಪಡಿಸಿದ್ದಾರೆ. ಆ ಪೈಕಿ ಆರ್ಟ್ಸ್ ಮತ್ತೆ ಆರ್ಟ್ಸ್ ಕಾಮರ್ಸ್ ಎರಡು ಸೇರಿ ಒಂದೇ ಲಿಸ್ಟ್, ಅದನ್ನ ನಾವು ಆರ್ಟ್ಸ್ ಅಂತ ಕರಿತೀವಿ. ಆರ್ಟ್ಸ್ ಮತ್ತೆ ಕಾಮರ್ಸ್ ನ ಎಲಿಜಿಬಲ್ ಲಿಸ್ಟ್ ನಲ್ಲಿ ಇರುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ ಅಂದ್ರೆ ನೀವು ಗಮನಿಸ್ರಿ, ಆ PDF ನಲ್ಲಿ ಸುಮಾರು 900 ಪುಟಕ್ಕಿಂತ ಹೆಚ್ಚುವರಿ ಆದಂತಹ ಒಂದು PDF ಇದೆ. ಅದರಲ್ಲಿ ಒಟ್ಟು 17,563 ಜನ ವಿದ್ಯಾರ್ಥಿಗಳಿದ್ದಾರೆ. ಒಟ್ಟು 17,563 ಜನ ವಿದ್ಯಾರ್ಥಿಗಳಿದ್ದಾರೆ. ಸೈನ್ಸ್ ನ ಎಲಿಜಿಬಲ್ ಲಿಸ್ಟ್ ನಲ್ಲಿ 15,946 ಜನ ಇದ್ದಾರೆ. 17,563 ಮತ್ತು 15,946 ಒಟ್ಟು ಕೂಡಿಸಿದ್ರೆ 33,509 ಜನ ಒಟ್ಟಾರೆ ಇರುವ ವಿದ್ಯಾರ್ಥಿಗಳ ಸಂಖ್ಯೆಯಾಗಿದೆ. ಆದ್ರೆ ಅವೈಲೇಬಲ್ ಇರುವ ಹುದ್ದೆ ಸೀಟುಗಳ ಸಂಖ್ಯೆ 17,000ಕ್ಕಿಂತ ಹೆಚ್ಚಾಗಿದೆ. ಈ ಸಂದರ್ಭದಲ್ಲಿ ಅರ್ಧ ಜನ ಮತ್ತೆ ಇಲ್ಲಿ ಸೀಟುಗಳನ್ನ ಕಳೆದುಕೊಳ್ಳುವ ಭೀತಿ ಇದೆ. ಆದ್ರೆ ನಿಮ್ಗೆ ಮುಂಚೆ ಹೇಳಿದೆ ನಾನು 1:2 ಅಂದ್ರೆ ಏನು ಅಂತ. ಸೊ ಹೀಗಿರುವಾಗ ಟಾಪ್ ಮೆರಿಟ್ ಅಲ್ಲಿ ಇರೋರಿಗೆ ಮತ್ತೆ ಸೀಟ್ ಸಿಗಬಹುದು, ಟಾಪ್ ಮೆರಿಟ್ ಇಲ್ಲದೆ ಇರೋರಿಗೆ ಮತ್ತೊಂದು ಬಾರಿ ಕೌನ್ಸಿಲಿಂಗ್ ಅನ್ನ, ಒಟ್ಟು 4 ಬಾರಿ ಈ ಸಲ ಆನ್ಲೈನ್ ಮೂಲಕ ನಿಮ್ಗೆ ಸೀಟ್ ಅಲಾಟ್ಮೆಂಟ್ ಅನ್ನ ಕೌನ್ಸಿಲಿಂಗ್ ಅನ್ನ ಮಾಡ್ತಾರೆ. ನಂತರದಲ್ಲಿ ಆಫ್ಲೈನ್ ಕೌನ್ಸಿಲಿಂಗ್ ಅನ್ನ ಕೊಡ್ತಾರೆ, ಬೆಂಗಳೂರಿನಲ್ಲಿ ಕೂಡ ಮಾಡ್ತಾರೆ. ಸೊ ಆಫ್ಲೈನ್ ಕೌನ್ಸಿಲಿಂಗ್ ಏನ್ ಮಾಡ್ತಾರೆ ಬೆಂಗಳೂರಿನಲ್ಲಿ, ನೀವು ನೇರವಾಗಿ ಆವಾಗ ಬೆಂಗಳೂರಿನಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಅವಕಾಶ ಇರ್ತದೆ. ಅದ್ರ ಬಗ್ಗೆ ಮತ್ತೆ ಮಾತಾಡೋಣ. ಆದ್ರೆ ಪ್ರಸ್ತುತ ಆನ್ಲೈನ್ ಕೌನ್ಸಿಲಿಂಗ್ ಅನ್ನ 4 ರೌಂಡ್ ಮಾಡ್ತೀವಿ ಅಂತ ಇಲಾಖೆ ಈಗಾಗಲೇ ಹೇಳಿರೋದ್ರಿಂದ 33,509 ಜನರ ಪೈಕಿ ಒಂದ್ ಸ್ವಲ್ಪ ಜನ ರಿಜೆಕ್ಟ್ ಆಗಿ, ಸ್ವಲ್ಪ ಜನ ಅಟೆಂಡ್ ಆಗ್ಲಾರ್ದೆ, ಸ್ವಲ್ಪ ಜನ ಸೆಲ್ಫ್ ಇಂಟ್ರೆಸ್ಟ್ ನಿಂದ ಬಿಟ್ಟು, ಸ್ವಲ್ಪ ಜನ ಮ್ಯಾನೇಜ್ಮೆಂಟ್ ನಲ್ಲಿ ಮಾಡಿ, ಹಿಂಗೆಲ್ಲ ಮಾಡಿದ್ದರಿಂದ ಒಂದ್ 5,000 ಜನರ ಒಂದು ಕಾಂಪಿಟೇಷನ್ ಕಡಿಮೆ ಆದ್ರೂ ಕೂಡ ಸುಮಾರು ಒಂದು 25,000 ರಿಂದ 28,000 ಜನ ವಿದ್ಯಾರ್ಥಿಗಳಿಗೆ ಕಾಂಪಿಟೇಷನ್ ಏರ್ಪಡುವ ಸಾಧ್ಯತೆ ಇದೆ. ಸೊ ಹೀಗಿರುವಾಗ ಈ ಅನಾಲಿಸಿಸ್ ಅನ್ನ ನೋಡಿಕೊಂಡ್ರೆ ಇಲಾಖೆ ಏನ್ ಹೇಳುತ್ತೆ ಅಂತಂದ್ರೆ, ಇಲಾಖೆಯ ಪ್ರಕಾರ ಒಂದ್ ವೇಳೆ ಸೀಟುಗಳು ಉಳ್ಕೊಂತು ಅಂತಂದ್ರೆ ನಾವು ಹಂತ ಹಂತವಾಗಿ ಮೆರಿಟ್ ಆಧಾರದ ಮೇಲೆ ಕೂಡ ಸೀಟುಗಳನ್ನ ಹಂಚಿಕೆ ಮಾಡ್ತೀವಿ. ಸಾಧ್ಯವಾದ್ರೆ ಸಾಕಷ್ಟು ಸೀಟುಗಳು ಖಾಲಿ ಉಳಿತು ಅಂದ್ರೆ ನಾವು ಎರಡನೇ ಅರ್ಹತಾ ಪಟ್ಟಿಯನ್ನು ಕೂಡ ಪ್ರಕಟಪಡಿಸ್ತೀವಿ ಅನ್ನೋದನ್ನ ಇಲಾಖೆ ಈಗಾಗಲೇ ನಿಗದಿಪಡಿಸಿದ, ಇಲಾಖೆ ಈಗಾಗಲೇ ಮಾಹಿತಿಯನ್ನು ಹಂಚಿಕೊಂಡಿದೆ. ಹಾಗಾಗಿ 2023-24ನೇ ಸಾಲಿನ ಬಿ.ಎಡ್ ಸರ್ಕಾರಿ ಕೋಟಾದ ಸೀಟುಗಳಿಗೆ ಸಂಬಂಧಪಟ್ಟಂತೆ ಇದು ನಮ್ಗೆ ಗೊತ್ತಿದ್ದಿದ್ದಿಲ್ಲ, ಈಗ ಗೊತ್ತಾಗಿದೆ ಅಂತ ಹೇಳಿ ನೀವು ನನ್ನನ್ನು ಬಯೋ ಹಂಗಿಲ್ಲ. ನಾ ಮುಂಚೆನೆ ಹೇಳಿದ್ದೆ ನಿಮ್ಗೆ ಈ ತರ ಇರ್ತದೆ ಅಂತ ಹೇಳಿ. ಆದ್ರೆ ನಿಮ್ಗೆ ಅವೇರ್ ಇರಬೇಕು, ಏನ್ ನಡೀತಾ ಇದೆ, ಏನ್ ಪ್ರೊಸೆಸರ್ ಇದೆ ಅನ್ನೋದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನಿಮ್ಮನ್ನ ಹೆದರಿಸ್ತಾ ಇಲ್ಲ, ನಿಮ್ಮನ್ನ ಡಿಮೋಟಿವೇಟ್ ಮಾಡ್ತಾ ಇಲ್ಲ. ಇನ್ಫ್ಯಾಕ್ಟ್ ನೀವು ನಾಳೆ ಸರ್ ನಮಗೆ ಎಲಿಜಿಬಲ್ ಲಿಸ್ಟ್ ನಲ್ಲಿ ಇದ್ರೂ ಕೂಡ ಯಾಕೆ ಸೀಟ್ ಕೊಡ್ಲಿಲ್ಲ ಅಂತ ನೀವು ಆಮೇಲೆ ಅಲ್ಲಿ ಶಾಕ್ ಆಗೋ ಹಂಗಿಲ್ಲ. ಸೊ ಶಾಕ್ ಆಗಬಾರ್ದು ಅಂದ್ರೆ ಈ ಒಂದು ಸ್ಟಾಟಿಸ್ಟಿಕ್ಸ್, ಈ ಒಂದು ಮಾಹಿತಿ, ಈ ಒಂದು ಲಾಜಿಕ್ ನಿಮಗೆ ಗೊತ್ತಿದ್ರೆ ಮಾತ್ರ ನಿಮ್ಗೆ ಆ ಮಾಹಿತಿ ಗೊತ್ತಾಗುತ್ತೆ. ಹಾಗಾಗಿ ನಾನು ಇಲ್ಲಿ ಯಾರನ್ನೂ ಡಿಮೋಟಿವೇಟ್ ಮಾಡ್ತಾ ಇಲ್ಲ, ನೈಜತೆಯನ್ನ, ಫ್ಯಾಕ್ಟ್ ಅನ್ನ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಮುಂದೊಂದು ದಿನ ಅರ್ಹತಾ ಪಟ್ಟಿನಲ್ಲಿ ಇದ್ರೂ ನನಗೆ ಯಾಕೆ ಸೀಟ್ ಸಿಗ್ಲಿಲ್ಲ ಅಂತ ನೀವು ಕ್ವಶನ್ ಮಾಡ್ಬೇಕಂದ್ರೆ ನಿಮ್ಗೆ ಈ ಮಾಹಿತಿ ಗೊತ್ತಿರಬೇಕು. ಸಿಗತ್ತೆ, ನಿಮ್ಮೆಲ್ಲರಿಗೂ ಸೀಟ್ ಸಿಗ್ಲಿ ಅನ್ನೋದು ನನ್ನ ಹತ್ರ ಇರೋ ಕೂಡ ಒಂದು ಆಶಾಭಾವನೆ. ನಾನು ಕೂಡ ಅದಕ್ಕೆ ನಿರೀಕ್ಷೆ ಮಾಡ್ತೀನಿ, ನಾನು ಕೂಡ ನಿಮ್ಗೆ ವಿಶಸ್ ಅನ್ನ ಹೇಳ್ತೀನಿ. ಇನ್ಫ್ಯಾಕ್ಟ್ ಒಂದ್ ವೇಳೆ ಏನೋ ಹೆಚ್ಚು ಕಡಿಮೆ ನಿಮ್ ಪರ್ಸೆಂಟೇಜ್ ಕಡಿಮೆ ಇದ್ದು ಸಿಕ್ಕಿಲ್ಲ ಅಂದ್ರೆ ಕೂಡ ಅದಕ್ಕೆ ಕಾರಣ ಇದೇ ಆಗಿರುತ್ತೆ ಅನ್ನೋದನ್ನ ನೀವು ದಯವಿಟ್ಟು ಗಮನಿಸಿ. ಸೊ ಹಾಗಾಗಿ 1:2 ನಲ್ಲಿರುವ ಎಲ್ಲಾ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗಬಹುದು, ಸಿಗ್ಲಿಕ್ಕಿಲ್ಲ, ಕೆಲವು ಜನ ಇದರಿಂದ ವಂಚಿತರು ಕೂಡ ಆಗಬಹುದು, ಆ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಒಟ್ಟು 33,509 ವಿದ್ಯಾರ್ಥಿಗಳ ಪೈಕಿ 17,000ಕ್ಕೂ ಅಧಿಕ ಒಂದು ಸೀಟುಗಳನ್ನ ಭರ್ತಿ ಮಾಡ್ಕೊಳ್ಳೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಆದಾಗ್ಯೂ ಸ್ವಲ್ಪ ಜನ ರಿಜೆಕ್ಟ್ ಆಗ್ತಾರೆ, ಸ್ವಲ್ಪ ಜನ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಬರೋದಿಲ್ಲ, ಸ್ವಲ್ಪ ಜನ ಸ್ವ ಇಚ್ಛೆಯಿಂದ ಅಥವಾ ಸೆಲ್ಫ್ ಇಂಟ್ರೆಸ್ಟ್ ನಿಂದ ಈ ವೆರಿಫಿಕೇಶನ್ ಇಂದ ದೂರ ಉಳ್ಕೊಳ್ತಾರೆ. ಅದನ್ನೆಲ್ಲ ನಾವು ಗಮನಿಸಿದ್ರೆ ಇಲ್ಲಿ ಮತ್ತಷ್ಟು ನಿಮ್ಗೆ ಕಾಂಪಿಟೇಷನ್ ಕಡಿಮೆ ಆಗುವ ಸಾಧ್ಯತೆ ಇದೆ. ಆದಾಗ್ಯೂ ಕೂಡ ನೀವು ಈ ದಾಖಲಾತಿ ಪರಿಶೀಲನೆಯಲ್ಲಿ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ ಅಂತ ಹೇಳ್ತಾ, ಈ ಕುರಿತಾಗಿ ನಿಮಗೆ ನೆಕ್ಸ್ಟ್ ಕಾಲೇಜ್ ಅಥವಾ ಆಪ್ಷನ್ ಎಂಟ್ರಿಗೆ ಅವಕಾಶ ಕೊಡ್ತಾರೆ ಇನ್ನೆರಡು ದಿನಗಳಲ್ಲಿ. ನಂತರದಲ್ಲಿ ನಿಮ್ಮ ಮೆರಿಟ್ ಲಿಸ್ಟ್ ಅನ್ನು ಕೂಡ ಪ್ರಕಟಪಡಿಸ್ತಾರೆ. ಆ ಸಂದರ್ಭದಲ್ಲಿ ಈ ಕುರಿತಾದ ಇನ್ನಷ್ಟು ವಿವರಗಳನ್ನು ಹಂಚಿಕೊಳ್ತೀನಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅನ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you, have a good time.